ಆಮೇಲೆ ನಮ್ಮ ಸೂಪರ್ ಎಮ್ ಎಲ್ ಎ ಶಿಷ್ಯಂದ್ರು ಇದ್ದಾರೆ. ಈಗ ಯಾರಾದ್ರೂ ಅಬ್ಜೆಕ್ಷನ್ ಮಾಡ್ತಾರೆ ಅಂತ ಇಟ್ಕೊಳ್ಳಿ ಸರ್, ಕೆಲವರು ಇದ್ದಾರೆ, ಹೆಸರುಗಳು ನಾನು ಹೇಳ್ ಹೇಳಲ್ಲ, ಹೆಸರುಗಳೆಲ್ಲ ನಿಮಗೆ ಆಮೇಲೆ ಹೇಳ್ತೀನಿ ಸರ್ ಹೆಸರುಗಳು. ಸೂಪರ್ ಎಮ್ ಎಲ್ ಎ ಎಲ್ಲರಿಗೂ ಗೊತ್ತಿದೆ ಸರ್, ನನ್ನನ್ನು ಕೇಳಿದ್ರೆ ಪಾಪ ನಮ್ಮ ಮುನೇಶಣ್ಣ ಹೇಳ್ತಾರೆ ಸೂಪರ್ ಎಮ್ ಎಲ್ ಅವ್ರ ಶಿಷ್ಯಂದ್ರು ಇದಾರಲ್ವ ಸರ್, ಅವ್ರೇನಾದ್ರು ಅಲ್ಲಿ ಏನಾದ್ರು ಸಿಂಡಿಕೇಟ್ ಮೀಟಿಂಗ್ ಅಲ್ಲಿ ಏನಾದ್ರು ಪ್ರಶ್ನೆ ಕೆಲವರು ಏ ಇದೆಲ್ಲ ತಪ್ಪಲ್ಲಪ್ಪ ಕೇಳ್ಬೋದು ಅಂತ ಏನಾದ್ರು ಕೇಳಿದ್ರೆ ನೆಕ್ಸ್ಟ್ ಇನ್ನು ಹಾಫ್ ಅನ್ ಅವರ್ ಕಾಲ್ ಅವ್ರಿಗೆ ಒತ್ತಡ, ಏ ಯಾಕೆ ಮಾತಾಡ್ತೀರಾ ಯಾಕೆ ಮಾತಾಡ್ತೀರಾ ಅಂತ.
ನಾನೇ ಹೆಸರು ನಮ್ಮದೇ.
ಆಯ್ತು ಸರ್, ನಮ್ಮ ಯೂನಿವರ್ಸಿಟಿಯಲ್ಲಿ ಇಟ್ಕೆ ಫ್ಯಾಕ್ಟ್ರಿನ ಸೂಪರ್ ಎಮ್ ಎಲ್ ಎ ಅವ್ರ ಶಿಷ್ಯನ ಪಿ ಎ ತಮ್ಮನೇ ಇಪ್ಪತ್ತೆಂಟು ಲಕ್ಷ ರೂಪಾಯಿ ನಾನು ಮಣ್ಣು ಹೊಡೆದಿದ್ದೀನಿ ಅಂತ ಬಿಲ್ ಮಾಡ್ಕೊಂಡಿದ್ದಾರಲ್ವ, ಅದ್ರ ದಾಖಲೆಗಳು ಕೊಟ್ಟಿಲ್ವ ನಾವು? ನಮ್ದೇನು ಇಟ್ಕೆ ಫ್ಯಾಕ್ಟ್ರಿನ ಮಣ್ಣು ಹೊಡೆಯೋದಕ್ಕೆ ಇವರು ಮುನೇಶ್ವರು ಲೋಕಾಯುಕ್ತದಲ್ಲಿ ದೂರು ದಾಖಲಿಸಿದ ಆಯ್ತು, ಒಂದು ತಿಂಗಳಿಗೆ ಹೋಗಿ ರಾಯಲ್ಟಿ ಕಟ್ಕೊ ಬರ್ತಾರೆ ಒಂಬತ್ತು ಲಕ್ಷ. ಇವೆಲ್ಲ ಅಕ್ರಮಗಳಲ್ವಾ? ಕೃಷ್ಣ ಭಟ್ ಅವ್ರಿಗೆ ಯಾವ ಕಾಣಿಸಿಲ್ವಾ? ಹಾಗಾದ್ರೆ ಸಂಬಂಧ ಆಗ್ಬಿಟ್ರೆ ಎಲ್ಲದಕ್ಕೂ ಸೈನ್ ಮಾಡ್ಬಿಡ್ತಾರೆ ಇವ್ರು ಬರ್ಕೊಟ್ಟಿರೋ ರಿಪೋರ್ಟ್ಗಳಿಗೆ.
ಸಿಂಡಿಕೇಟ್ ಮೆಂಬರ್ಸ್ಗಳು ಏನಾದ್ರು ಕಮಿಷನ್ ಆ ರೀತಿ ಇರುತ್ತಾ?
ಸರ್ ತಾವು.
ಕಾಮಗಾರಿನೇ ಮಾಡಿದಾರಲ್ಲ ಸರ್, ಹೇಳಿ ಹೇಳಿ.
ಸಿಂಡಿಕೇಟ್ ಗೋಪಾಲ್ ಗೌಡ ಅವ್ರ ತಮ್ಮನೇ ನಮ್ಮ ಯೂನಿವರ್ಸಿಟಿಯಲ್ಲಿ ಒಂದು ಕೋಟಿ ಇಪ್ಪತ್ಮೂರು ಲಕ್ಷ ರೂಪಾಯಿ ಕಾಮಗಾರಿ ಮಾಡಿದ್ದಾರೆ ಸರ್. ನೀವು ಮಂಗಸಂದ್ರದಲ್ಲಿ ನಿರ್ಮಿತಿ ಕೇಂದ್ರದ ಮೂಲಕ ಮಾಡಿದ್ದಾರೆ ಕಾಮಗಾರಿಗಳೆಲ್ಲನೂ, ಪೇಂಟ್ ಮಾಡೋದು, ಜನರೇಟರ್ ಅವೆಲ್ಲನೂ.
ನಿರ್ಮಿತಿ ಕೇಂದ್ರದ ಮುಖಾಂತರ.
ಆ ಒಂದು ಕೋಟಿ ಇಪ್ಪತ್ಮೂರು ಲಕ್ಷ ಬಿಲ್ ಮಾಡಿದ್ದಾರೆ. ಏನೇನ್ ಮಾಡಿದ್ದಾರೆ ಅಂತ ನಾಳೆ ಒಂದು ರೌಂಡ್ ಹೋಗ್ಬಿಟ್ಟು ತಾವು ಮಂಗಸಂದ್ರ ಜಾಸ್ತಿ ದೂರ ಇಲ್ಲ ಸರ್, ನೋಡ್ಕೊಂಬನ್ನಿ. ನಾನು ಕೆಲವು ಫೋಟೇಜಸ್ ಕೊಡ್ತೀನಿ ಸರ್. ಟೆಂಡರ್ ಹೇಗೆ ನಡೀತವೆ ಅನ್ನೋದು ನಮ್ಮೆಲ್ಲರಿಗೂ ತುಂಬಾ ಚೆನ್ನಾಗಿ ಗೊತ್ತಿದೆ ಸರ್. ಈಗ ನನ್ನ ಆಫೀಸಲ್ಲಿ ನಾನೊಬ್ಬ ಇಂಜಿನಿಯರ್ ಅಂದಾಗ ನಾನು ನಾನು ಹೇಳ್ತೀನಿ, ನಮ್ಮವ್ರಿಗೆ ಮೂರು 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 ಟೆಂಡರ್ ಬರಬೇಕು, ಕನಿಷ್ಠ ಮೂರು ಬಿಡ್ದಾರ್ ಇರ್ಬೇಕಲ್ವ ಸರ್, ಹಾಕ್ರು ಅಂತ ನಾವು ಹಾಕ್ಸ್ಕೊಳ್ತೀವಿ. ಲಾಸ್ಟ್ ಟೈಮಲ್ಲಿ ಒಂದು ಹಗರಣ ಆಗಿತ್ತು ಸರ್ ನಮ್ಮ ಯೂನಿವರ್ಸಿಟಿಯಲ್ಲಿ. ಎಪ್ಪತ್ತ ಆರು ಲಕ್ಷ ರೂಪಾಯಿ C C T V camera ಅಳವಡಿಕೆಯಲ್ಲಿ ನೂರು ಕಿಲೋಮೀಟರ್ ಕೇಬಲ್ ಬೇಕು ಅಂತೇಳಿ ನಲವತ್ತೆರಡು ಲಕ್ಷ ಬಿಲ್ ಮಾಡಿದ್ರು ಸರ್. ಅದು ಹೆಚ್ಚು ಕಡೆ ನಮ್ಮ ಎಲ್ಲ ಮಾಧ್ಯಮ ಮಿತ್ರರ ಗಮನಕ್ಕೂ ಇದೆ ಸರ್. ಅಂದ್ರೆ ಮಂಗಸಂದ್ರ ಕ್ಯಾಂಪಸ್ ಅಲ್ಲಿ ಎಪ್ಪ ನೂರ ಇಪ್ಪತ್ಮೂರು ಸಿ ಸಿ ಕ್ಯಾಮ್ರಾ ಹಾಕೋದಕ್ಕೆ ನೂರು ಕಿಲೋಮೀಟರ್ ಇರಬೇಕಾ ಅಂದ್ರೆ ಇಲ್ಲಿ ಮೂವತ್ತು ಕಿಲೋಮೀಟರ್ ಬಳಸ್ಕೊಂಡು ಇನ್ನು ಎಪ್ಪತ್ತು ಕಿಲೋಮೀಟರ್ ಗವರ್ನರ್ ಆಫೀಸ್ ಕನೆಕ್ಷನ್ ಕೊಟ್ಟಿರ್ತಾರೆ ಅವ್ರು ನೋಡ್ಕೊಳ್ಳಿ ಅನ್ನೋದಕ್ಕೆ, ಅದಕ್ಕಾಗಿ ನೂರು ಕಿಲೋಮೀಟರ್ ಆಗ್ಬಿಡುತ್ತೆ ಸರ್ ವೈರು. ಅದು ಕೆ ಟಿ ಪಿ ಪಿನೆಲ್ಲ ಆಗಿರೋದಲ್ವಾ? ಮತ್ತೆ ಹೆಚ್ಚುವರಿ ಎಲ್ಲ ನಮೂದಿಸೋದು ಯಾರು ಸರ್? ಮೂರು ತರದ ಇವರೇ ಅಲ್ವಾ ಸೆಲೆಕ್ಟ್ ಮಾಡ್ಕೊಳ್ಳೋದು, ಮೂರು ತರದ ಇವರೆಲ್ಲ. ಏ ನಾ ಒಂದೊಂದು ಲಕ್ಷನೋ ಎರಡು ಲಕ್ಷನೋ ಕಡಿಮೆ ಹಾಕ್ರು.
ಈಗ ಗಗನ್ ಅವರು ನಮ್ಮ ಪ್ರಶ್ನೆ ಇದ್ದಿದ್ದು ಏನು ಓಂಕಾರ ಅವರು ಕೇಳಿದ ಅದೇ, ಇವರು ರವೀಶ್ ಅವರು ಒಬ್ರು ಪ್ರಶ್ನೆ ಮಾಡ್ತಿದ್ದಾರೆ.
ಹಾ,
ಈಗ ಉಳಿಕೆ ಯಾರು ಸಿಂಡಿಕೇಟ್ ಮೆಂಬರ್ಸ್
ಪಾಲುದಾರರು ಸರ್, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಪಾಲುದಾರರು
ಒಬ್ಬರದ್ದು ಮಾತ್ರ ನೀವು ಹೇಳಿದ್ರೆ ಇಂಥ ಈ ರೀತಿಯಲ್ಲಿ ಭಾಗವಹಿಸಿದ್ದಾರೆ ಅಂತ. ಇನ್ನು ಉಳಿಕೆ ಸುಮಾರು ಜನ ಇದ್ದಾರಲ್ಲ, ಅವರೆಲ್ಲರೂ ಪಾಲುದಾರರನ್ನ?
ಸರ್. ಅದರಲ್ಲಿ ಕೆಲವರು ಪ್ರಬಲವಾಗಿದ್ದಾರೆ ಸರ್. ರಾಜಕೀಯ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಧ್ಯಕ್ಷರುಗಳಿದ್ದಾರೆ.